ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೈಟ್ ಸ್ಟಿಚಿಂಗ್ ಮಾಡ್ತಾ ಇರೋದು. ಹಾಗೆ ಎಲ್ಲರೂ ಕೇಳ್ತಾ ಇದ್ರು, ನೀವು ನೈಟ್ ಕುತ್ಕೊಂಡು ಸ್ಟಿಚಿಂಗ್ ಮಾಡ್ತಿಲ್ಲ, ನಿದ್ದೆ ಬರೋದಿಲ್ಲ ಏನಂತೇಳಿ. ಬಟ್ ಬರ್ತಾ ಇರ್ತೈತಿ, ಆದರೆ ನೈಟ್ ಜಾಸ್ತಿ ಕೆಲಸ ಎಲ್ಲನೂ ಜಾಸ್ತಿ ಆಗ್ತಾ ಇರ್ತವೆ ನೋಡಿ. ಹಾಗಾಗಿ ನಾನು ನೈಟ್ ಜಾಸ್ತಿ ಕೆಲಸ ನೈಟೇ ಮಾಡೋದು. ಯಾಕಂದ್ರೆ ಇವಾಗ ಹಗಲಿ ಏನು ಮಾಡ್ತಾರಪ್ಪ ಅಂದರೆ ಜನ ಕಸ್ಟಮರ್ ಜಾಸ್ತಿ ಬರ್ತಾ ಇರ್ತಾರೆ. ಹಾಗೆ ನನಗೆ ಸ್ಟಿಚಿಂಗ್ ಅಷ್ಟೊಂದು ಆಗೋದಿಲ್ಲ. ಯಾಕಂದ್ರೆ ಅವ್ರು ಡಿಸೈನ್ ತೋರಿಸ್ಬೇಕು, ಅವರು ಸೆಲೆಕ್ಟ್ ಮಾಡಬೇಕು, ಸೆಲೆಕ್ಟ್ ಮಾಡಿದ ನಂತರ ಅವನ್ನೆಲ್ಲ ನಂಬರ್ ಬರ್ಕೋಬೇಕು, ಹಾಗೆ ದಾರ ಬರ್ಕೋಬೇಕು, ಎಲ್ಲನೂ ಬರ್ಕೋಬೇಕು. ಕಸ್ಟಮರ್ ಬರ್ತಾ ಇರ್ತಾರೆ, ಡಿಸೈನ್ ಮತ್ತು ನಾ ಸ್ಟಿಚಿಂಗ್ ಮಾಡಿದ್ದು ವೇರ್ ಮಾಡಿ ನೋಡ್ತಾ ಇರ್ತಾರೆ. ಅವನ್ನೆಲ್ಲ ವೇರ್ ಮಾಡಿ ನೋಡಿ ಅವ್ರಿಗೆಲ್ಲನೂ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದು ಬ್ಲೌಸ್ಗಳು. ಹಾಗಾಗಿ ನೈಟ್ ನೋಡಿರಿ ಜಾಸ್ತಿ ನಾನು ಸ್ಟಿಚಿಂಗ್ನ ಮಾಡಬೇಕಾದ್ರೆ ನೈಟನ್ನ ಜಾಸ್ತಿ ಮಾಡ್ತಾ ಇರ್ತೀನಿ. ಹಾಗೆ ತುಂಬಾ ನಿದ್ದೆ ಬರ್ತಾ ಇರ್ತೈತಿ, ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಬಿಸ್ನೆಸ್ ಹಾಗೆ ಇದೆ ನೋಡಿ. ಈಗ ತುಂಬಾ ಮದುವೆ ಇದಾವೆ. ಮೇ ಮತ್ತು ಜೂನ್ ಮದುವೆ ಮುಹೂರ್ತ ಇಲ್ಲಂತೆ. ಹಾಗಾಗಿ ಇವಾಗ ಏಪ್ರಿಲಲ್ಲೇ ಲಾಸ್ಟ್ ಡೇಟ್ ಕೊಟ್ಟಾರೆ ಎಲ್ಲರಿಗೂ, ಏಪ್ರಿಲ್ ತನಕನೂ. ಹಾಗಾಗಿ ಎಲ್ಲರದು ನೋಡಿ ಒಂದು ಬ್ಯೂಟಿ ಪಾರ್ಲರ್ ಹಿಡ್ಕೊಂಡು ಬ್ಯೂಟಿ ಪಾರ್ಲರ್ದು ಹೀಗೆ ಪದ್ಧತಿ, ಹಾಗೆ ಸ್ಟಿಚಿಂಗ್ ಮಾಡೋರ್ದು ಹೀಗೆ ನೋಡಿ. ನೈಟ್ ಕೂತು ನಾವು ಸ್ಟಿಚಿಂಗ್ ಮಾಡಿ ಕೊಡಲೇಬೇಕು. ಯಾಕಂದ್ರೆ ಕಸ್ಟಮರು ಬ್ಲೌಸ್ಗಳು ಕೊಟ್ಟಿರ್ತಾರಲ್ವ, ಮದುವೆ ಇದೆ, ಯಾರೂ ಹಿಡಿತಾ ಇಲ್ಲ ಅಂತ ಹೇಳ್ತಾ ಇದ್ರು ನನಗೆ. ಇಲ್ಲ ರೀ, ನಾ ಹಿಡಿದೇವಿ, ತುಂಬಾ ಜಾಸ್ತಿ ಇದಾವ, ನಮಗೆ ಹಿಡಿಯೋಕೆ ಆಗ್ತಾ ಇಲ್ಲ ಅಂಥೇಳಿ ಎಷ್ಟೋ ಜನ ಇದನ್ನು ಮಾಡ್ತಾಯಿದ್ರು. ಆದರೂ ಕೂಡ ನನ್ನ ಪರವಾಗಿಲ್ಲ, ನಾನು ಮಾಡಿಕೊಡ್ತೀನಿ ಕೊಡಿ ಅಂತೇಳಿ ಹಿಡಿತಾ ಇದ್ದೀನಿ. ಇನ್ನು ಎಲ್ಲಿವರೆಗೂ ಹೋಗುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ನಾನು ನಿದ್ದೆ ಬಿಟ್ಟು ಹೊಲಿತಾ ಇರೋದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಇದು ಖುಷಿ ವಿಚಾರ ಇತ್ತ ಮತ್ತು ಕೆಲಸ ನನಗೂ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ತಮ್ಮನ ಮದ್ವೆನೂ ನಾವು ಜೂನ್ದಾಗ ಮಾಡ್ಬೇಕಂತೇಳಿ ಬಿಟ್ಟಿದ್ವಿ. ಆದರೆ ಏನೈತಲ್ಲ, ಇಲ್ಲ ಮುಹೂರ್ತ ಇಲ್ಲ ನನ್ನ ಅವಂದು ಏಪ್ರಿಲ್ ಒಳಗೆ ಫಿಕ್ಸ್ ಆಗೈತೆ ನೋಡಿ, ಸಡನ್ಲಿ ಫಿಕ್ಸ್ ಆಯ್ತು. ಈಗ ಅವು ಎಲ್ಲ ಸ್ಟಿಚಿಂಗ್ ಮಾಡಬೇಕು, ತುಂಬಾ ಪ್ರಾಬ್ಲಮ್ ನೋಡಿ. ಮತ್ತು ಇವಾಗ ಅರ್ವಿ ಸಂತಿ ಈ ಥರ ಎಲ್ಲ ಇರ್ತೈತಿ. ಹೆಣ್ಮಕ್ಳ ಮದ್ವೆ ಅಂತಂದ್ರೆ, ಗಂಡು ಮಕ್ಳ ಮದ್ವೆ ಅಂದರೆ ಹೆಣ್ಮಕ್ಳು ಎಲ್ಲ ನಾವು ತೊಗೋಬೇಕು, ಮಾಡಬೇಕು, ಈ ಥರ ಇರ್ತೈತಿ. ಎಲ್ಲನೂ ಹೆಂಗೆ ಮೇಂಟೈನ್ ಮಾಡಲಿ? ಯಾಕಂದ್ರೆ ಇವಾಗ ಜಾಸ್ತಿ ಏಪ್ರಿಲ್ ಮದ್ವೆ ಏನದಲ್ಲ, ಎಲ್ಲರೂ ಆರ್ಡರ್ ಹಿಡಿದೇನಿ. ಇವಾಗ ಏಪ್ರಿಲ್ ಮಟನು ಏನು ಮದ್ವೆ ಅದಲ್ಲ, ಅವರು ಎಲ್ಲ ಬ್ಲೌಸ್ಗಳು ಕೊಟ್ಟಾರ. ಇವಾಗ ಎಲ್ಲದು ಮುಗಿಸ್ಕೊಡ್ಬೇಕು. ಹಾಗೆ ಇದೊಂದು ನೋಡಿ, ಇವಾಗ ಸಡನ್ಲಾಗಿ ಇದೊಂದು ಮದುವೆ ಫಿಕ್ಸ್ ಆಯಿತು. ಹಾಗೆ ನೈಟ್ ಕೂತು ಇವಾಗ ಡೈಲಿ ನೈಟ್ ಬರೀ 2 ತಾಸು ಅಷ್ಟೇ ಮಲಗ್ತಾ ಇರೋದು ಫ್ರೆಂಡ್ಸ. ನಿಜ ಹೇಳಿದರೆ ಕೇಳ್ತೀರಿ ನೀವು, ಸುಳ್ಳು ಹೇಳಿದ್ರು ಕೇಳ್ತಾರೆ. ಆದರೆ ಸತ್ಯ ಏನಿರುತ್ತಲ್ಲ ಅದನ್ನೇ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊಂಟಿದ್ದೀನಿ. ನನ್ನ ನಿಜವಾದ ಜೀವನ ಇದೇ ನಡೀತಾ ಇರೋದು ಇವಾಗ ಸದ್ಯಕ್ಕೆ ಮಟ್ಟಿಗೆ ನೈಟ್ 2 ತಾಸು ಅಷ್ಟೇ ನಿದ್ದೆ ಆಗ್ತಾ ಇರೋದು.
12 ಗಂಟೆ ತನಕ ಒಮ್ಮೊಮ್ಮೆ ಸ್ಟಿಚಿಂಗ್ ಮಾಡಿ, ಇಲ್ಲ ಅಂದರೆ 1 ಗಂಟೆ, ಒಮ್ಮೊಮ್ಮೆ ಒಂದು ದಿನ ಅಂತ ಮಲ್ಕೊಳ್ಳೇ ಇಲ್ಲ ನಾನು, ಇಡೀದು ರಾತ್ರಿ ಮಲಗಲೇ ಇಲ್ಲ. ಯಾಕಂತಂದ್ರೆ ಅವತ್ತು ತುಂಬಾ ಕೊಡು ಇದ್ದು, ಹಾಗಾಗಿ ಬೆಳಿಗ್ಗೆ ಎಷ್ಟೊತ್ತಿದ್ರು ನಾವು ಕೊಡಲೇಬೇಕಾಗಿತ್ತು ಬಟ್ಟೆಯನ್ನು. ಹೀಗಾಗಿ ಅವತ್ತು ಮಲಗಲೇ ಇಲ್ಲ. ಹೀಗಾಗಿ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಬಟ್ ಇದೊಂದು ನಮಗೆ ಮದುವೆ ಅಂತ ಏನು ಬಂತಲ್ಲ, ಇವಾಗ ನಾವು ಜೂನ್ದಾಗ ಆರಾಮ್ಸೆ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅದ್ರೊಳಗೆ ಇದೊಂದು ಫಂಕ್ಷನ. ಈಗ ನಮ್ಮ ಮನೆಯೊಳಗೆ ಫಂಕ್ಷನ್ ಮೇಲೆ ಫಂಕ್ಷನ್ ಅದಾವ. ಹಾಗೆ ನಿಮಗೆ ಬ್ಲಾಗ್ ಹಾಕ್ತೀನಿ ನಾನು ಮುಂದೆ, ಯಾವ ಥರ ಎಲ್ಲ ಊಟದಟ್ಟಿ ಅಂದರೆ ನಮ್ಮ ತಂಗಿ ಮಗಳಿಗೆ ಊಟದಟ್ಟಿ ಕೊಡಬೇಕು, ಈ ಥರ ಎಲ್ಲ ಫಂಕ್ಷನ್ಗಳು ಅದಾವ. ಅದೊಂದೇ ನಾವು ಮಾಡಿದ್ರೆ ಆಯ್ತು ಈ ಸದ್ಯಕ್ಕೆ ಅಂತೇಳಿ ಅಂದ್ಕೊಂಡಿದ್ದೆ. ಅಕ್ಕನ ಮಗಳದು ಮದುವೆ ಇದೆ, ಆಕಿದು ಏಪ್ರಿಲ್ 4ಕ್ಕೆ ಇದೆ. ಸೊ ಇನ್ನವರೆಗೂ ಇನ್ನೂ ಒಂದು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿಲ್ಲ ಆಕಿವ. ಎಲ್ಲರೂ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದೀನಿ. ಯಾರೂ ಈಗ ಬಂದು ಬರೀ ಕಸ್ಟಮರು ಅಷ್ಟೇ ನನ್ನ ಸ್ಟಿಚಿಂಗ್ ಮಾಡ್ತಾ ಇರೋದು. ಇನ್ನು ರಿಲೇಷನ್ಸ್ ಮದುವೆ ಏನದಲ್ಲ, ಫಂಕ್ಷನ್ ಏನದಲ್ಲ, ಯಾರ್ದು ಒಂದು ಬ್ಲೌಸ್ ಇನ್ನವರೆಗೂ ನನ್ನ ಸ್ಟಿಚಿಂಗ್ ಮಾಡೇ ಇಲ್ಲ. ಸಾಯಂಕಾಲ ರಾತ್ರಿ ನೈಟ್ ಉಟ್ಕೊಂಡು ಹೋಗೋದಷ್ಟೇ ನನ್ನ ಸ್ಟಿಚಿಂಗ್ ಮಾಡಿರೋದು. ಈಗ ತುಂಬಾ ಮೈಯ ಮತ್ತು ಕೈಯ ನೋವು ಆಗ್ತಾ ಇರ್ತವೆ. ಯಾಕಂದ್ರೆ ದಿನ ಪ್ರತಿದಿನ ನಾವು ಇದನ್ನೇ ಮಾಡೋದ್ರಿಂದ ನೈಟ್ ಒಮ್ಮೆ ಮಲಗ್ಬೇಕಾದ್ರೆ ನಾನು ಬಿಸಿ ನೀರು ಹಾಕ್ಕೊಂಡು ಮಲ್ಕೊತೀನಿ ನೋಡಿರಿ. ಯಾಕಂದ್ರೆ ತುಂಬಾ ಸುಸ್ತಾಗಿರ್ತೀನಿ. ಹಾಗಾಗಿ ಸ್ವಲ್ಪ ಬಿಸಿನೀರು ಮೈ ಮೇಲೆ ಹಾಕ್ಕೊಂಡು ಮಲಗಿದ್ರೆ ಅದು ನಮ್ಮದು ರಿಲ್ಯಾಕ್ಸ್ ಆಗತ್ತೆ ನೋಡಿ ಫ್ರೆಂಡ್ಸ. ನೀವು ಏನಾರ ಸ್ಟಿಚಿಂಗ್ ಮಾಡೋರಿದ್ರೆ ತುಂಬಾ ಮೈಯ ಕೈಯ ನೋವು ಬರ್ತಾ ಇರ್ತೈತಿ. ಅದು ನಿಮ್ಮ ಆರೋಗ್ಯ ಬಗ್ಗೆ ಒಂದು ನಾನು ಇದನ್ನು ವಿಡಿಯೋ ಮಾಡಬೇಕು, ಟೈಮ್ ಸಿಗ್ತಾಯಿಲ್ಲ. ಹಾಗೆ ಆನ್ಲೈನ್ ಕ್ಲಾಸ್ ಅಂತ ತೊಗೊಂಡಿದ್ದೆ. ಈಗ ಮಾರ್ಚ್ ಒಳಗೂ ತೊಗೊಳ್ತಿದ್ದೆ ಅಂತೇಳಿ ಪಾಪ 1ನೇ ತಾರೀಕು ಅಂತ ಹೇಳಿದ್ದೆ. ಭಾಳಷ್ಟು ಜನ ನನಗೆ ಕಾಲ್ ಮಾಡಿದರು. ಇಲ್ಲ ರೀ, ನಾನು ಮೇದೊಳಗೆ ತೊಗೋತೀನಿ, ಯಾಕಂದ್ರೆ ಜೂನ್ ಒಳಗೆ ಸಡನ್ಲಿ ಮದುವೆ ಫಿಕ್ಸ್ ಆಗಿದೆ, ಹಾಗೆ ಈಗ ಈ ಥರ ಬಂದಿದೆ ಎಲ್ಲನೂ ಅಂತೇಳಿ. ಅದು ಎರಡನೇ ಬ್ಯಾಚ್ ನಾನು ನಿಮಗೆ ಮೇದಿಂದ ತೊಗೋತೀನಿ ಅಂತ ಹೇಳಿದರು. ಆಯ್ತು ತಗೋರಿ ಅಂತ ಹೇಳಿದರು. ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಸಪೋರ್ಟ್ ಮಾಡಲಿ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ರಾತ್ರಿ ಕೂತ್ಕೊಂಡು ಸ್ಟಿಚಿಂಗ್ ಮಾಡ್ತಾ ಇರೋದು ನೋಡಿ. ನನಗೂ ನಿದ್ದೆ ಬರ್ತಾ ಇರ್ತೈತಿ ಸ್ವಲ್ಪ, ಮತ್ತು ಅಡ್ಡಾಡೋದು ನಿದ್ದೆ ಬಂದಾಗ ಅಲ್ಲೇ ಮೇಲ್ಗಡೆ ಸ್ಟಿಚಿಂಗ್ ಮಾಡ್ತಾ ಇರ್ತೀನಲ್ಲ, ಅಲ್ಲೇ ಅಡ್ಡಾಡೋದು ಮಾಡೋದು ಮಾಡ್ತಾ ಇರ್ತೀನಿ ಸ್ವಲ್ಪ ನಿದ್ದೆ ಬಂದಾಗ. ಹಾಗೆ ತುಂಬ ನೋಡಿ ನಂದು ಮಖ ಎಲ್ಲನೂ ತುಂಬಾ ದಪ್ಪ ಆಗಿಬಿಟ್ಟಿದೆ. ನಿದ್ದೆ ಇಲ್ಲ ಅಂತಂದ್ರೆ ತುಂಬಾ ಎಲ್ಲರೂ ಕೇಳ್ತಾ ಇದ್ರು ಇಷ್ಟ್ಯಾಕೆ ದಪ್ಪ ಆಗಿದೆಯಾ ಅಂತೇಳಿ. ನಿದ್ದೆ ಇಲ್ಲ ಅಂದ್ರೆ ನೋಡಿರಿ ಫ್ರೆಂಡ್ಸ, ನಿದ್ದೆ ಇಲ್ಲ ಅಂದರೂ ಕೂಡ ನಾವು ದಪ್ಪ ಆಗ್ತೀವಿ. ನಾವು ಊಟ ಸರಿಯಾಗಿ ಮಾಡಲಿಲ್ಲ ಅಂದರೂ ಕೂಡ ದಪ್ಪ ಆಗ್ತೀವಿ. ಯಾಕೆ ಸರಿಯಾಗಿ ಟೈಮ್ ತಿಂತಾ ಇರೋದಿಲ್ಲ, ಸರಿಯಾಗಿ ನಿದ್ದೆ ಆಗ್ತಾ ಇರಲಿಲ್ಲ, ಆಗೋದಿಲ್ಲ. ನಿದ್ದೆ ಆಗಲಿಲ್ಲ ಅಂದರೂ ಕೂಡ ನಾವು ದಪ್ಪ ಆಗ್ತೀವಿ. ಸೊ ಫ್ರೆಂಡ್ಸ, ತುಂಬ ರೀಸನ್ ಅದಾವ. ಮಖ ಎಲ್ಲನೂ ತುಂಬಾ ದಪ್ಪ ಆಗಿಬಿಟ್ಟಿದೆ ನಂದು. ಕುತ್ಕೊಂಡು ಸ್ಟಿಚಿಂಗ್ ಮಾಡಿ ಮಾಡಿ ತುಂಬಾ ಹೊಟ್ಟೆ ಬಂದಿದೆ. ಎಲ್ಲೂ ಎಲ್ಲೂ ಹೋಗೇ ಇಲ್ಲ ನೋಡಿ ಫ್ರೆಂಡ್ಸ್. ಕೆಳಗಡೆ ನಾನು ಕೆಳಗಡೆನೇ ಇಳಿದಿಲ್ಲ ಇವಾಗ ಜಾಸ್ತಿ, ಯಾವಾಗಾರ ಅಷ್ಟೇ ಇಳಿತಾ ಇರೋದು. ಹೊರಗಿನ ಪ್ರಪಂಚ ಅಂದರೆ ಹೊರಗಿಂದ ಏನು ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಬರೀ ಸ್ಟಿಚಿಂಗ್ ಮಾಡೋದು, ಇದೇ ಮಾಡೋದು, ಇದೇ ಆಗ್ತಾಯಿದೆ. ಏನೂ ಕೇಳ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ ಫ್ರೆಂಡ್ಸ್. ಹಾಗೆ ಈ ಥರ ಜರ್ನಿ ನಡೆದಿದೆ ಇವಾಗ ವರ್ಕ್ ಮಾಡ್ತಾ ಮಾಡ್ತಾ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವರ್ಕ್ ಮಾಡು ಇವಾಗ ಜಾಸ್ತಿ ಬಂದಿರ್ತವೆ. ಟೇಲರ್ಗಳು ಇದ್ದವರು ಕೊಡ್ತಾ ಇದ್ದಾರೆ ನನಗೆ ಆರ್ಡ್ರ್. ಅವರು ಟೇಲರ್ಗಳು ಈಗ ತುಂಬ ಜನ ಮದುವೆ ಇರೋದ್ರಿಂದ ಅವರು ಆರ್ಡ್ರ್ ನನಗೆ ಕಳಿಸ್ತಾ ಇದ್ದಾರೆ, ಬರ್ತಾ ಇದ್ದಾವೆ. ಹಾಗೆ ಇಲ್ಲಿ ಲೋಕಲ್ಲು ಹಾಕ್ತಾ ಇದ್ದಾರೆ, ಎಲ್ಲರೂ ಕೊಡ್ತಾ ಇದ್ದಾರೆ. ಎಲ್ಲರದು ಮತ್ತು ನೀಟ್ ಆಗಬೇಕಲ್ವ, ಹಾಗಾಗಿ ಅವರು ನೈಟ್ ಅವರು ಕೂತ್ಕೊಳ್ತಾ ಇದ್ದಾರೆ ನನ್ನ ಜೊತೆ. ಅವ್ರಿಗೂ ನಿದ್ದೆ ಇಲ್ಲ, ಯಾಕಂದ್ರೆ ಅವರು ಅಲ್ಲಿ ವರ್ಕ್ ನಾನು ಹಾಕಿಬಿಟ್ಟಿರ್ತೀನಿ. ಒಮ್ಮೊಮ್ಮೆ ಅಂತಂದ್ರೆ ದಾರ ಜರಿ ನಾವು ಜಾಸ್ತಿ ಕೊಟ್ಟಾಗ ಅದು ಕಟ್ ಆಗ್ತಾ ಇರ್ತೈತಿ. ಹಾಗಾಗಿ ಎದ್ದು ಕುಂತು ಆದ್ರೆ ನಂಗೆ ಸ್ಟಿಚಿಂಗ್ ಆಗೋದಿಲ್ಲ ರೀ, ಸ್ವಲ್ಪ ಹೆಲ್ಪ್ ಮಾಡಿ ಸದ್ಯಕ್ಕೆ ಇವಾಗ ಏಪ್ರಿಲ್ ತಿಂಗಳು ಮುಗಿಯೋವರೆಗೂ ಹೆಲ್ಪ್ ಮಾಡಿ, ಆಮೇಲೆ ಸ್ವಲ್ಪ ಸ್ವಲ್ಪ ಬರ್ತಾ ಇರ್ತವೆ, ನಾವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಇದನ್ನು ಮೇಂಟೈನ್ ಮಾಡ್ಬೋದು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ. ಹಾಗೆ ಇವಾಗ ಸ್ವಲ್ಪ ಕೆಲಸಕ್ಕೂ ಇಟ್ಕೊಂಡಿದ್ದೀನಿ ಮನೆ ಕೆಲ್ಸಕ್ಕಂತೇಳಿ. ಸ್ವಲ್ಪ ಬಾಂಡೆ ಪಾತ್ರೆ ತೊಳೆದು ಸ್ವಲ್ಪ ಅಡುಗೆ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಅನ್ಬೋದು ಇಲ್ಲ ಹೇಗೆ ಸಾಧ್ಯ ಅಂತೇಳಿ. ಚಪಾತಿ ಅಷ್ಟು ಬಾಂಡೆ ಪಾತ್ರೆ ಅಷ್ಟು ತೊಳಿಲಿಕ್ಕೆ ಹಚ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬಾ ಆರ್ಡ್ರ್ ಬಂದಿದ್ದಾವೆ. ಹಾಗಾಗಿ ಸ್ವಲ್ಪ ದಿವಸ ತನಕ ನನಗೆ ಕಸ್ಟಮರ್ ಸ್ವಲ್ಪ ಕಡಿಮೆ ಆಗೋ ತನಕನೂ ಹಚ್ಕೊಂಡ್ರಾಯ್ತು. ಎಲ್ಲ ಇವಾಗ ಮದುವೆ ಇದೆ, ಮದುವೆ ಇರೋದ್ರಿಂದನೂ ಆಗೋದಿಲ್ಲಲ್ಲ. ಹಾಗಾಗಿ ನಮ್ಮ ಮನೆಯವರೆಲ್ಲರೂ ಬೈಯಾಕತ್ಬಿಟ್ರು, ಇಲ್ಲ ಹಚ್ಕೊಂಡ್ಬಿಡು, ಇಲ್ಲ ಕೆಲಸ ಆಗೋದಿಲ್ಲ ಈ ರೀತಿ ಅಂತೇಳಿ. ನೈಟನ್ನು ಬಂದು ಚಪಾತಿ ಅಷ್ಟು ಮಾಡಿ ಹೋಗ್ತಾರೆ, ಬೆಳಗ್ಗೆ ಬಂದು ಚಪಾತಿ ಮಾಡ್ತಾರೆ. ಅಷ್ಟಾದ್ರೆ ಸಾಯ್ತು, ನಾವು ಉಳ್ದಿದ್ದೆಲ್ಲ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕೆಲಸ ಈ ಥರ ಮಾಡ್ತಾಯಿದ್ದೀನಿ ನೋಡಿರಿ. ಸ್ಟಿಚಿಂಗ್ ಈ ಥರ ನಡೆದಿದೆ ಇವಾಗ. ಮದುವೆ ಈ ಥರ ಬಂದಿದೆ ನೋಡಿರಿ. ಮದುವೆ ಆಯಿತು, ಜಾತ್ರೆ ಆಯಿತು, ಎಲ್ಲ ಸಡನ್ಲಿ ಸಡನ್ಲಿ ಫಿಕ್ಸ್ ಆಗ್ಯಾವ ಎಲ್ಲರೂ. ಹಾಗಾಗಿ ಮದುವೆ ಅಂದ್ರೆ ಎಲ್ಲರೂ ಜೂನ ಮೇ ಆಲ್ಮೋಸ್ಟ್ ಆಲ್ ಜಾಸ್ತಿ ಇರ್ತಾ ಇದ್ವಿ. ಹಾಗೆ ಈಗ ಮುಹೂರ್ತ ಇಲ್ಲ ನನ್ನ ಎಲ್ಲರೂ ಏಪ್ರಿಲ ಮತ್ತು ಮಾರ್ಚ ಇಟ್ಕೊಂಡಾರ. ಹಾಗೆ ಮಾರ್ಚ್ದಾಗ ಸ್ವಲ್ಪ ಕಡಿಮೆ ಅದಾವ ನೋಡಿರಿ ಫ್ರೆಂಡ್ಸ. ಹಾಗೆ ಏಪ್ರಿಲ್ದಾಗ ತುಂಬ ಜನ ಅದು ಮದುವೆ ಅದಾವ. ಹಾಗಾಗಿ ಹೇಗೆ ಬರ್ತಾವಲ್ಲ ಕಸ್ಟಮರ್ ಇವಾಗ ಜಲ್ದಿ ತೆಗ್ಸೋರು ಬಟ್ಟೆ ಎಲ್ಲನೂ ತಂದು ಕೊಟ್ಟಾರ. ಇವಾಗ ಮ್ಯಾರೇಜ್ದು ಬ್ಲೌಸ್ಗಳು ನನ್ನ ಕಡೆ ತಂದು ಕೊಟ್ಟಾರ. ಅವನ್ನ ವರ್ಕ್ ಮಾಡಬೇಕು, ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಆದರೆ ಮತ್ತು ಹೊಸ ಹೊಸ ಡಿಸೈನ್ ನಾನು ಏನು ಸ್ಟಿಚಿಂಗ್ ಮಾಡಿ ಕೊಟ್ಟಿರ್ತೀನಲ್ಲ, ಆ ಕಸ್ಟಮರ್ ನೋಡಿಬಿಟ್ಟು ಮತ್ತು ಇನ್ನೊಬ್ರು ಕಸ್ಟಮರು ಬರ್ತಾಯಿದ್ದಾರೆ, ಹೆಚ್ಚಿಗೆ ಜನ ಬರ್ತಾಯಿದ್ದಾರೆ, ಅದೊಂದು ಖುಷಿ. ಹಾಗೆ ನಾನು ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ, ಏನಾದರೂ ಮಾಡಲೇಬೇಕು ಅಂಥೇಳಿ ಮಾಡ್ತಾಯಿರೋದು. ತುಂಬಾ ನಿದ್ದೆಗೆಡೋದ್ರಿಂದನೂ ಆರೋಗ್ಯ ಹಾಳಾಗತ್ತೆ ಫ್ರೆಂಡ್ಸ. ಆದರೂ ಈ ಒಂದು ತಿಂಗಳಷ್ಟೇ ನಾನು ನಿದ್ದೆಗೆಟ್ಟರೆ ಆಯಿತು, 2 ತಾಸು ಅಷ್ಟೇ ಮಲಗ್ತಾ ಇರೋದು. ಹಾಗಾಗಿ ನೀವು ನನ್ನ ಅವತಾರ ನೋಡ್ಬೋದು ಯಾವ ಥರ ಆಗಿದೆ ಅಂತೇಳಿ. ತುಂಬಾ ದಪ್ಪ ಆಗಿಬಿಟ್ಟಿದ್ದೀನಿ.
ಸರಿಯಾಗಿ ಊಟನೂ ಆಗ್ತಾಯಿಲ್ಲ. ಸಾಯಂಕಾಲ ಮಧ್ಯಾಹ್ನ ಊಟ 4 ಗಂಟೆಗೆ ಉಣ್ತಾ ಇರೋದು ನೋಡ್ರಿ. ಒಮ್ಮೊಮ್ಮೆ 4 ಗಂಟೆ ಆಗುತ್ತೆ, ಒಮ್ಮೊಮ್ಮೆ ಊಟ ಮಾಡ್ತಾಯಿಲ್ಲ. ಹಾಗೆ ಕಸ್ಟಮರ್ ಬಂದಾಗ ಅವ್ರ ಜೊತೆ ನಾವು ಮಾತಾಡಬೇಕಾಗತ್ತೆ. ಅವರೆಲ್ಲ ಡಿಸೈನ್ ಅಂದರೆ ಮದ್ವೆ ಬ್ಲೌಸ್ಗಳು ಹೊಲಿಸ್ತಾ ಇರ್ತಾರಲ್ಲ, ಎಲ್ಲ ಡಿಸೈನ್ ನೋಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ನಾವು ಇದು ಮಾಡಬೇಕಾಗತ್ತೆ, ಟೈಮ್ ಕೊಡಬೇಕಾಗತ್ತೆ. ಹಾಗೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಈಗ ಕೆಳಗಡೆ ಊಟ ಮಾಡಿಕೊಂಡು ಈಗ ಮೇಲ್ಗಡೆ ಬಂದಿದ್ದೀನಿ. ಕೆಳಗಡೆ ಎಲ್ಲನೂ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಬಿಟ್ಟು ಮೇಲ್ಗಡೆ ಬಂದು ಮತ್ತು ಸ್ಟಿಚಿಂಗ್ ಮಾಡ್ತಾ ಇರೋದು ನೋಡಿ. ಇದು ಒಂದು ಸ್ಟಿಚಿಂಗ್ ಮಾಡಿದೆ. ಹಾಗೆ ಇದು ಏನಿದೆಯಲ್ಲ ಬ್ಲೌಸು, ಇದು ಕಸ್ಟಮರ್ ಕೊಡು ಇದ್ದು. ಹಾಗೆ ಮದುವೆ ನಾಳೆ ಅಲ್ದ ನಾಡ್ದು ಇದೆ ಫ್ರೆಂಡ್ಸ. ನಾವು ಅವರು ಇನ್ನೂ ಮದುವೆ ಬ್ಲೌಸ್ ಒಂದು ಹೊಲ್ದೇ ಇಲ್ಲ. ಅವ್ರು ಇವತ್ತು ನೈಟ್ ಕೂತು ನನ್ನ ಸ್ಟಿಚಿಂಗ್ ಮಾಡಿ ಬೆಳಗ್ಗೆ ಅಥವಾ ಸಾಯಂಕಾಲ ಕೊಡ್ತೀನಿ, ನಾಳೆ ಬೆಳಗ್ಗೆ ಅಥವಾ ಸಾಯಂಕಾಲ ಕೊಡ್ತೀನಿ, ಹೋಗುವಾಗ ಒಯ್ಯಿರಿ ಅಂತ ಹೇಳಿದ್ದೀನಿ. ಹೀಗೆ ನಡೀತಾ ಇದೆ ನೋಡಿರಿ ಫಜೀತಿ, ತುಂಬಾ ಫಜೀತಿ ಆಗ್ತಾ ಇದೆ ಫ್ರೆಂಡ್ಸ. ಸೊ ನಿಮಗೂ ಅನುಭವ ಆಗಿರಬಹುದು ನೋಡಿರಿ, ಯಾಕಂದರೆ ಎಲ್ಲರೂ ಒಮ್ಮೆ ಸಡನ್ಲಾಗಿ ಬರ್ತಾ ಇದ್ದಾರೆ ಕಸ್ಟಮರ್ ಅಂತೇಳಿ. ಸೊ ಒಂದು ಸ್ವಲ್ಪ ಹೊತ್ತು ನನಗೆ ನಿದ್ದೆ ಬರ್ತಾಯಿತ್ತು, ಹಾಗಾಗಿ ಹೊರಗಡೆ ಸ್ವಲ್ಪ ಅಡ್ಡಾಡ್ತಾ ಇರೋದು ನೋಡಿ. ಸ್ವಲ್ಪ ಸ್ವಲ್ಪ ಅಡ್ಡಾಡಿ ಒಳಗಡೆ ಹೋದ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಹಾಗಾಗಿ ಸ್ವಲ್ಪ ನಿದ್ದೆನೂ ಕಡಿಮೆ ಆಗುತ್ತೆ ಅಂತೇಳಿ ಸ್ವಲ್ಪ ಅಡ್ಡಾಡ್ತಾ ಇರೋದು. ಹೀಗೆ ಮೇಂಟೈನ್ ಮಾಡ್ತಾ ಇದ್ದೀನಿ. ಇದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತಂತ ಗೊತ್ತಿಲ್ಲ ಫ್ರೆಂಡ್ಸ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಲ್ಲ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಮುಂದಿನ ದಿನದಲ್ಲಿ ನಿಮ್ಗೆ ಹೊಸ ಹೊಸ ಡಿಸೈನ್ ಮದ್ವೆ ಬ್ಲೌಸ್, ಹೊಸ ಹೊಸ ಎಂಬ್ರಾಯ್ಡಿಂಗ್ ಮಾಡಿದ್ದೀನಿ, ಎಲ್ಲನೂ ತೋರಿಸ್ಕೊಡ್ತೀನಿ ಫ್ರೆಂಡ್ಸ. ನೀವು ಟ್ರೈ ಮಾಡಿ, ನೀವು ಹೆಚ್ಚಿಗೆ ಕಸ್ಟಮರ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.